ಓ ಅಲ್ಲಿದ್ದಾರಲ್ಲ ಅವರೇ ಓನರು, ಅವ್ರನ್ನ ಮಾತಾಡ್ತಿದ್ದೀವಿ, ತಿನ್ನು ಅಂತ ಹೇಳಿದ್ದಾರೆ. ಅದೆಲ್ಲ ಖಾಲಿ ಆದ್ಮೇಲೆ ನಾವು ಹೋದ್ರೇ ಥ್ರಿಲ್ ಇರುತ್ತೆ. ಓಸಿ ಊಟ ತಿಂತಾ ಇದ್ದೀವಿ. ಪೊಲೀಸ್ ಎಲ್ಲ ಇದ್ದಾರೆ. ಪ್ರೊಫೆಷನಲ್ಗೆ ಹೋಗ್ಬೇಕಂತ ಕಾಲೆಲ್ಲ ತೊಳಿತಾ ಇದ್ದೀವಿ. ನಮ್ಮ ಮಾಮ ನೋಡಿದ್ರೆ ಅವಾಗಿಂದ ಗ್ರಹಣ ಇದೆ ಗ್ರಹಣ ಇದೆ. ಇವಾಗ ಎಲ್ಲಿಗೆ ಬಂದಿದ್ವಲ್ಲ, ಮದುವೆ ಅಲ್ಲ, ಇವಾಗ ನಾವು ಕೆಲಸ
ಮದುವೆ ಇದು ಬಸವನಗುಡಿ, ಬನಶಂಕರಿ ಬನಶಂಕರಿ
ಬನಶಂಕರಿಗೆ ಬಂದಿದ್ವಿ, ಸಾರಿ ಬನಶಂಕರಿಗೆ ಬಂದಿದ್ವಿ. ಅನ್ಎಕ್ಸ್ ಅನ್ಎಕ್ಸ್ಪೆಕ್ಟೆಡ್ ನಮ್ಮದು ನಮ್ಮ ಫ್ರೆಂಡ್ ನನ್ನ ಫ್ರೆಂಡ್ ಅಲ್ಲ, ಒಂದು ಅನ್ನೋದು ಒಂದು ಮೂವಿದು ಸ್ವಲ್ಪ ಪ್ರಮೋಷನ್ ಪ್ರಮೋಷನ್ ಅಲ್ಲ
ಪ್ರಮೋಷನ್ ಮೂವಿ ಪ್ರೊಫೆಷನ್ ಪ್ರೀಮಿಯಮ್ಮು.
ವಿಡಿಯೋ ರಿಲೀಸ್ ಮಾಡಿದ್ದಾರೆ. ಸೊ ಅದಕ್ಕೆ ನಾವು ಬಂದಿರೋದು. ಆಕಸ್ಮಿಕವಾಗಿ ಗೊತ್ತಿಲ್ಲ, ಅಲ್ಲಿ ಒಳಗಡೆ ಹೋಗ್ಬಿಟ್ಟು ಊಟ ಮಾಡ್ಕೊಂಡು ಬರ್ತೀವಿ, ಏನಾಗುತ್ತೋ ಗೊತ್ತಿಲ್ಲ.
ಓಸದಲ್ಲಿ ಊಟ ತಿನ್ನಕ್ಕೆ ಬರ್ತಾ ಇಲ್ಲ ಇವರು.
ಓಸಿ ಓಸಿ ಊಟ ತಿಂತಾ ಇದ್ದೀವಿ. ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಅಂತ ನಾನು ಕ್ಯಾಪ್ಚರ್ ಮಾಡ್ತೀನಿ. ನಾನು ಯಾರ್ಯಾರು ಹೋಗ್ತಾ ಇದ್ದೀವಿ ಅಂತಂದರೆ, ನಾನು, ನಮ್ಮ ಮಾಮ, ನಮ್ಮ ಬ್ರದರ್.
ಹಾಂ
ಬ್ರೋ ಬ್ರೋ ಏ ಫಸ್ಟ್ ಟೈಮ್ ಈ ಥರ ಮಾಡ್ತಾ ಇರೋದು ಅನ್ಎಕ್ಸ್ಪೆಕ್ಟೆಡ್ ಆಗಿ. ಅವ್ರು ಏನಾದರೂ ನೋಡ್ಬಿಟ್ಟು ಏನಾದ್ರು ಅನ್ಕೋತಾರೆ ಏನು ಗೊತ್ತಿಲ್ಲ.
టైం అయితే చెప్తున్నారు నేను ఏం గ్రహణం ఉండదు, గ్రహణం అవుతున్నట్టు.
ನಮ್ಮ ಮಾಮ ನೋಡಿದ್ರೆ ಅವಾಗಿಂದ ಗ್ರಹಣ ಇದೆ ಗ್ರಹಣ ಇದೆ, ತಿನ್ನೋದ್ರಲ್ಲಿ ಗ್ರಹಣ ಗ್ರಹಣ ಎಲ್ಲ ಏನಿಲ್ಲ ಬ್ರೋ. ತಿನ್ನೋದ್ರಲ್ಲಿ ಏನಾದ್ರು ಗ್ರಹಣ ಇದೆಯಾ?
ತಿನ್ನೋದು ಹೊಟ್ಟೆಗೆ ಗ್ರಹಣ ನಮಗೆ.
ಹೊಟ್ಟೆ ಪಾಡಿಗೂ ಗ್ರಹಣ, ಅಮಾವಾಸ್ಯೆ, ಹುಣ್ಣಿಮೆ ಅಂದರೆ ಏನು ಬ್ರೋ ನೀವು?
ಏಯ್ ನೋ ಬ್ರಷ್ ಉಂಟು, ನೋ ಬ್ರಷ್ ಉಂಟು, ನೋ ಬ್ರಷ್ ಉಂಟು.
ಹಾಂ, ಒಳಗಡೆ ವಾಸನೆ ಬರುತ್ತೆ ನಮ್ಗೆ, ಅದು ಬೇರೆ ಅರ್ಜೆಂಟಾಗಿ ಹುಚ್ಚೆ ಬಂದಿದೆ.
ಪಾಪ ನಾನು ನಾಚಿಕೆ ಬರ್ತಾನೆ,
ನಾಚಿಕೆ ಬರ್ತಾನೆ ನೋಡು. ಓಸಿ ಊಟ
ಕಣ್ಣಲ್ಲಿ ಹೊಡಿತಾರೆ ನೋಡಿ.
ಹಿಂಗೆ ಹಿಂಗಂತೆ ಬ್ರೋ. ಹೋಗೋಣ ಬನ್ನಿ ಬ್ರೋ. ಅವ್ರು ಹಿಂಗೆ ಮಾಡ್ಕೊಂಡಿದ್ರೆ ನಮ್ಮನ್ನ ಡೌಟ್ ಪಡ್ತಾರೆ ಅವರು.
ಹಾಂ ನಾವು ಹೋಗೋಣ ರೆಡಿ
ಡೌಟ್ ಪಡ್ದಂಗೆ ಹೋಗ್ಬೇಕು ನಾವು.
ಬರ್ತಾವ ಬಾಳ.
ಸೊ ಇಬ್ಬರು ಹೋಗ್ತಾ ಇದ್ದೀವಿ.
ಇದು ಪೆಂಡ್ಲ ఏమంటుంది తిండి ఆశ ಸುಟ್ಕೊಂಡು ಬಂದ ಸುಟ್ಕೊಂಡು ಬಂದ.
ಮದುವೆ ಏನೋ ಗೊತ್ತಿಲ್ಲ, ಆ ಹುಡುಗನ ಕೇಳೋಣ. ಆ ಕಡೆಯಿಂದ ಹೋಗೋಣ ಬಾ,
ಹ್ಞೂ
ಈ ಕಡೆ ಎಂಟ್ರಿ. ಬ್ರೋ ಮರಾಠಿನ ಇದು? ಗೊತ್ತಿಲ್ಲ ಏನು ಅಂತ.
ಕನ್ನಡ ಫಂಕ್ಷನ್ ಏನು ಬರೋಣ ಅಲ್ಲಿ ನೋಡುವ ಪೊಲೀಸರಲ್ಲಿ.
ಹೋಗ್ಬಿಟ್ಲ. ಪೊಲೀಸ್ ಎಲ್ಲ ಇದ್ದಾರೆ, ಚೂರು ಮಾತಾಡೋಣ. ಹೋಗ್ಬಿಟ್ಟು ಏನಂತಾರೆ ಗೊತ್ತಿಲ್ಲ. ಇವನ ಕೇಳೋಣ, ಸರ್ ಹೋಗ್ಬೋದು ಊಟ ಮಾಡೋಕ್ಕಂತ? ಹಾಂ,
ಅಡಿಗೆ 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 ಅಡಿಗೆ
ಏ ಪೊಲೀಸ್ ಅಲ್ಲ ಅಲ್ಲ ಅವರು, ಪೊಲೀಸ್ ಅಲ್ಲ.
ನೋಬ್ಲ ಏನು
ಬಾ ಬಾ ಬಾ, ಏ ಬಾ ಬಾ ಬಾ,
ಅಡ್ತಾನೆ ಅಡ್ತಾನೆ.
ಏ ಇದಾ ಒಳಗಡೆ ಬಂದಿದ್ದೀವಿ. ಒಳಗಡೆ ಹಾಂ, ನಮಗೂ ಗೊತ್ತಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ವೀಡಿಯೋನು ತೆಗ್ತಾ ಇದೀವಿ ನಾವು.
ಗೆಸ್ಟಾಗಿ ಹೋಗ್ಬೋದಾ? ಗೆಸ್ಟಾಗಿ ಹೋಗ್ಬೋದಾ?
ನಮಸ್ಕಾರ ಅಣ್ಣನ ಕೇಳಿದ್ವಿ. ಹಾಂ ಹಾಂ
ಬರ್ರಿ ಲೆಫ್ಟೇ ಹ್ಞೂ ಲಾಸ್ಟ್ ಬಾ ಲಾಸ್ಟಾ
ಓಕೆ thanks ಅಣ್ಣ. ಫಸ್ಟ್ ನಾವು ರೆಸ್ಟ್ ರೂಮ್ ಹೋಗ್ಬರೋಣ ಬ್ರೋ. ಏನಂತೀಯ? ಫಸ್ಟ್ ರೆಸ್ಟ್ ರೂಮ್ ಹೋಗಿ ಬಂದ್ಬಿಟ್ಟು ಹಾಂ
ಮೈನ್ ಬಸ್ ಹೇಳ್ತೀನಿ.
Unexpected bro, unexpected. So ಇಲ್ಲೆಲ್ಲ ಕೆಲಸ ಮಾಡ್ತಾರೆ ಅವರು. ಅಣ್ಣ ಚೂರು ಸರಿ ಗುರು, ಯಾರ್ದೋ ಮನೆ ಏನು ನಮ್ಮ ಅಮ್ರನಿಗೂ ಗೊತ್ತಿಲ್ಲ. ರೆಸ್ಟ್ ರೂಮ್ಗೋಸ್ಕರ ಇವಾಗ ಬರ್ತಾ ಇರೋದು ನಾವು. ನೋಡಿ ಸೈಡ್ ಆಂಗಲ್ ಎಲ್ಲ ತೋರಿಸ್ತೇನೆ ನಿಮಗೆ ಬ್ರೋ. ರೆಸ್ಟ್ ರೂಮ್ ಅಕ್ಕನ್ ಸಿಕ್ತು ರೆಸ್ಟ್ ರೂಮ್. ಏಯ್ ರವಿ, ನಾನು ಹೋಗ್ಬಿಟ್ಟು ಬರ್ತೀನಿ, ಇಲ್ಲ ಇದೆ. ಸೊ ಫಸ್ಟ್ ನಾನು ಹೋಗ್ಬಿಟ್ಟು ಬರ್ತೀನಿ, ಅರ್ಜೆಂಟ್ ಆಗ್ಬಿಟ್ಟಿದೆ. ಒಳಗಡೆ ಎಲ್ಲ ಫುಲ್ಲು ಕೆರೆ ಕೆರೆ ಆಗ್ಬಿಟ್ಟಿದೆ. ಖಾಲಿ ಮಾಡಬೇಕು. ಪ್ರೊಫೆಷನಲ್ಗೆ ಹೋಗ್ಬೇಕಂತ ಕಾಲೆಲ್ಲ ತೊಳಿತಾ ಇದ್ದೀವಿ. ಬಂದೆ ಬಂದೆ ಬಂದೆ,
ಜಲ್ದ ಜಲ್ದ ಫಸ್ಟ್ ಬಂದಿದ್ದೆ ಬಾರೋ ಬೇಗ, ತುಂಬ ಸ್ಪೀಡ್ ಬೇಗ ಬಾರೋ ರೇ.
ಬೇಗ ಹೋಗ್ಬರು. ಹಾಂ,
ಅವ್ನು ನಮ್ಮಂತೀಗ ನಂಗೆ ಅಡುಗೆ
ಎಲ್ಲಿಂದ ಹುಚ್ಚ ನೋಡು ನೋಡಿ ಆ್ಯಂಗಲ್ ಒಂದೊಂದು.
ತಿಂದಮ್ಮ ಇಟ್ಲಿ
ಏ ತಿನ್ನಮ್ಮಮ್ಮ ತಿನ್ನು. ನೋಡಿ, ನಮ್ಗೆ ಗೊತ್ತಿಲ್ದಂಗೆ ಆ್ಯಂಗಲ್ ಮಾಡ್ತೀವಿ.
నేను ಬಂದೆ ರೀ ಆ ಫೀಲ್ಡ್ ಇಟ್ಲ
ಅಯ್ಯೇ ಬೇಡ ಬ್ರೋ, ಅನ್ಎಕ್ಸ್ಪೆಕ್ಟ್ ಅನ್ಎಕ್ಸ್ಪೆಕ್ಟೆಡ್ ಬ್ರೋ. ಹಾಂ,
ಪಾಪಕ್ಕೆಲ್ಲ ಮೂವಿಗೆ ಬಂದು ಪಾಪ ಮಾಡ್ತಾ ಇದೀವಿ ನೋಡು, ಯಾರ್ದೋ ಗೊತ್ತಿಲ್ಲ ಊಟ ಮಾಡ್ತಾ ಇದೀವಿ.
ಪುಷಾಟಿ ಪುಷಾಟಿ ಊಟ ಎಲ್ಲ ಅದಲ್ಲ ಗುರು, ಅವೆಲ್ಲ ಎಲ್ಲ ಪ್ರೊಫೆಷನಲ್ಸೇ ಇದ್ದಾರೆ ನೋಡ್ದಾ?
ಓಸಿ ಊಟ ಎಲ್ಲರೂ ಓಸಿ ಊಟ.
ಎಲ್ಲರೂ ತುಂಬ ತುಂಬ ಒಳ್ಳೆಯವರಿದ್ದಾರೆ.
ಅವ್ರಿಗಿಂತ ಪ್ರೊಫೆಷನಲ್ ನಾವು ಗೊತ್ತಾ?
ಹೋಳಿಗೆ ಹಾಕಿದ್ದಾರೆ ಹೋಗೋಣ.
ಓಲೆ ಓಲೆ ಹಾಕಿದ್ರೆ ಅದಕ್ಕಂದ್ರೆ ನಾವು ಹೋಗ್ಬಿಟ್ಟು ತಿನ್ಬರ್ಬೇಕು ಗೊತ್ತಾ?
ಏ ಕಾದು ಏ
ಏಯ್ ಬಾ, ಇಲ್ಲೆಲ್ಲ ತುಂಬ ಜನ ಇದ್ದಾರೆ. ಫಸ್ಟ್ ಫ್ಲೋರ್ ಹೋಗ್ಬೇಕಂತ ಅನಿಸ್ತದೆ. ಏನು ಬ್ರೋ?
ಟ್ರಿಪ್ అయిపోతే ట్రిప్ అయిపోతే అప్పుడు కూర్చున్నాము.
ಹ್ಞೂ
ಟ್ರಿಪ್ అయిపోతే పోయి కూర్చున్నాము. ಟ್ರಿಪ್ ಆಗೋಗಿದ ತಕ್ಷಣ ಹೋಗಿ ಕೂತ್ಕೊಳ್ಳೋಣ.
ಇವನೇನಂತವನೇ, ಅಲ್ಲೆಲ್ಲ ಜನ ಜಾಸ್ತಿ ಕುಂತ್ಕೊಂಡಿದ್ದಾರಲ್ಲ, ಸೊ ಅದೆಲ್ಲ ಖಾಲಿ ಆದ್ಮೇಲೆ ನಾವು ಹೋದ್ರೇನೆ ಥ್ರಿಲ್ ಇರುತ್ತೆ.
ಆ ಟ್ರಿಪ್ ಫುಲ್ ಖಾಲಿ ಆಗಿದೆ. ನಾವು ಹೋಗಿ ಅಲ್ಲಿ ನಿಂತ್ಕೋಬೇಕು.
ಹೋಗ್ಬಿಟ್ಟು ಜಮಾಯಿಸೋದೆ. ಫೋನ್ ಮಾಡು ಅವನಿಗೆ.
ಹಲೋ, ಫೋನ್ ಬಾರ್ ಬರ್ತಾರೆ ಬಾರ್ ಅದನ್ನ ತೊಳ್ಕೊ ಸಾಮಾನ್ಯ.
ಹ್ಞೂ ಇಲ್ಲ ತೊಳ್ಕೊದಮ್ಮ. ನಮ್ಮ ಹುಡುಗ ಒಬ್ನು ಬಂದಿಲ್ಲ, ಅವನ ಕರ್ಕೊಂಡು ಬರ್ತೀವಿ. ಅವ್ನು ಕರ್ಕೊಂಡು ಬಂದಮೇಲೆ ತಿಂದ್ರೇನೆ ಅವ್ರ ಥ್ರಿಲ್ ಇರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ಒಂದು ಸೊ ಓನರ್ ಮಾತಾಡಿದ್ದೀವಲ್ಲ, ಇನ್ನೇನು ಭಯ? ನಾವೆಲ್ಲ ಓನರ್ ಹತ್ರ ಮಾತಾಡಿದ್ದೀವಿ, ಅದಕ್ಕೇನು ಅವರೇ ನಮ್ಗಿನ್ನೇನು ಭಯ ಇಲ್ಲ. ಇಲ್ಲಿ ಬಂದಿರೋರೆಲ್ಲ ಪ್ರೊಫೆಷ್ನಲ್ಸೇ. ಅಯ್ಯೋ, ಸೊ ಓನರ್ ಹತ್ರ ಪರ್ಮಿಷನ್ ತಗೊಂಡಿದ್ದೀವಿ, ಏನಾಗುತ್ತೋ ಗೊತ್ತಿಲ್ಲ.
ಏನು ಅನ್ಕೊಂಬೇಡಿ ಬ್ರೋ, ಏನು ಅನ್ಕೊಂಬೇಡಿ, ವೀಡಿಯೋ ತಗೊಂತ ಇದ್ವಿ. ಅವರು ಏನು ಅನ್ಕೊಂತ ಇಲ್ಲ. ಬೇಗ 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 ಹೋಗು.
ಇಲ್ಲಿ ಬರ್ತೀರಾ? ಹಾಂ, ಬನ್ನಿ ಬನ್ನಿ ಬನ್ನಿ. ಹೋಟೆಲ್ పెన్ను పెన్ను తక్కువ పెన్నులు ఎవరు పెన్నులు వెళ్తా తింటున్నాము.
ಏನು ಅಂತ ಇಲ್ಲ ಪಾಪ, ಚೆನ್ನಾಗಿ ಮಾತಾಡ್ಸವ್ರೆ.
చూడను
What water bottle ಕೊಟ್ಟವ್ರೆ.
వాళ్ళు పడితే మనం డెట్ ನಮ್ಮ ಸೈಡ್ ఉంటే బాగుండే, మన సైడ్ ఉంటే బాగుండే.
ಹಾಂ ಬ್ರೋ. ಹ್ಞೂ
డెట్ మనం.
ಎಲ್ಲ ತಿಂದಾದ್ಮೇಲೆ ಇನ್ನು ಅಲ್ಲೇ ಜಾಸ್ತಿ ಹೊತ್ತು ಕುಂತ್ಕೊಳ್ಳೋದು ನಮ್ಮದು ತಪ್ಪಾಗುತ್ತೆ. ಸೊ ಅಲ್ಲೆಲ್ಲ ಪ್ರೊಫೆಷ್ನಲ್ ಅವರು, ದೊಡ್ಡ ದೊಡ್ಡ ಶ್ರೀಮಂತರೆಲ್ಲ ಇರ್ತಾರೆ, ನಮ್ಮನ್ನ ಒಂಥರ ನೋಡ್ತಾರೆ ಅನ್ನೋದು ಫೀಲ್ ಏನು ಬಂದಿಲ್ಲ ಅಲ್ಲಿ. ಚೆನ್ನಾಗಿ ಊಟ ಹಾಕಿದ್ರು, ತಿಂದ್ವಿ. ಲಾಸ್ಟಿಗೆ ಪಾಯಸ, ಸಾರಿ ಸ್ವೀಟು ತಿಂದು ಆಲ್ರೆಡಿ ನಮ್ಮ ಮನೆಗೆ ಹೋಗೋದಕ್ಕೆ ಟೈಮ್ ಆಗುತ್ತೆ ಅಂತ ಸ್ವಲ್ಪ ಬೇಗನೆ ಕೈ ತೊಳ್ಕೊಂಡು ಮನೆಗೆ ಹೋಗ್ಬೇಕಂತ ಫಿಕ್ಸ್ ಆದ್ವಿ. ಇದೊಂದು ಮಾತು ನಿಮ್ಮ ಹತ್ರ ಮಾತಾಡಬೇಕು.
ಪಾಪ ಕಾಲಂ ಅನ್ನೋ ಶಾರ್ಟ್ ಫಿಲಿಮು ಸಖತ್ತಾಗಿದೆ, ದಯವಿಟ್ಟು ಎಲ್ಲರೂ ನೋಡಿ. ಆ ಶಾರ್ಟ್ ಫಿಲಿಮಲ್ಲಿ ಸ್ವಲ್ಪ ಕ್ಲಿಪ್ಸ್ ನಾನು ತೋರಿಸ್ತೀನಿ ನೋಡಿ.
ನಾನು ನಂದಳಿಕೆ ನಿತ್ಯಾನಂದ ನಾನು ಎಲ್ಲರಿಗೂ ಯಾವಾಗಲೂ ಏನು ಹೇಳ್ತೀನಿ ಅಂದರೆ, ಹೊಸ ತಂಡಗಳು ಬಂದಾಗ ಸೀದಾ ಸಿನಿಮಾ ಒಳಗೆ ಧುಮುಕ್ಬೇಡಿ, ಒಂದು ಶಾರ್ಟ್ ಫಿಲಮ್ ಮಾಡಿ.
ಆ, ಈ ಸಾರು ಮಾತಂತೂ ಥ್ರಿಲ್ ಗುರು, ಕೇಳಿಸ್ಕೊಳ್ಳಿ ನೀವೇ.
ಶಾರ್ಟ್ ಫಿಲಮ್ ಮಾಡಿದ್ರು ನೀವು ಡೈರೆಕ್ಟ್ರೆ, ಸಿನಿಮಾ ಫುಲ್ ಲೆಂತ್ ಮಾಡಿದ್ರು ನೀವು ಡೈರೆಕ್ಟ್ರೆ. ಬಟ್.
ಇದೊಂದು ಭಾರತೀಯ ಅದ್ಭುತ ವಿಜ್ಞಾನ ಎನ್ನಬಹುದು. ತಾತ.
Best one of the best film ಆಗ್ಬೋದು, ಸಕ್ಸಸ್ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಆಗಲಿ.
ಎಲ್ಲ ನೋಡಿ ನೋಡಿ ಇದಾಗಿರುತ್ತೆ. ಹೊಸ ಕಥೆಗಳಿಗೆ ಅವ್ರು ಆಯ್ಕೆ ಮಾಡ್ತಾರೆ. ಇದು ಹೆಂಗೆ ಹೆಂಗೆ ಅಂತ ಹೇಳೋಕ್ಕಾಗಲ್ಲ. ಒಂದು ಕಾಮಿಡಿ ಮಾಡ್ತಾರೆ, ಸೀರಿಯಸ್ ಆಗಿ ರಿಯಲಿಸ್ಟಿಕ್ ಹೆಂಗೆ ನಾವು ರಿಯಲಿಸ್ಟಿಕ್ ಕೊಡೋಣ, ರಿಯಲಿಸ್ಟಿಕ್ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಹಿಂಗೆ ನಮ್ಮದೊಂದು ತಂಡ ಇದೆ. ಇದರಿಂದ ಎಲ್ಲ ಸ್ನೇಹಿತರು ಏನಿಲ್ಲ, ತುಂಬ ಖುಷಿ ಆಯಿತು. ಎಷ್ಟೊಂದು ಜನ ಬಂದಿದ್ದೀರಾ, ತುಂಬ ಖುಷಿ. ಅದು ಮನೆಯಲ್ಲಿ ಯಾವ ಯಾವ ಎಲ್ಲ ತುಂಬ thanks.